ಜೆಡಿಎಸ್ನಲ್ಲಿ ಜಿ ಟಿ ದೇವೇ ಅಂದ್ರೆ ಹರೀಶ್ ಅವರು ಮಾತನಾಡಿದ್ದಾರೆ. ಜಿ ಟಿ ದೇವೇಗೌಡರ ಪುತ್ರ ಶಾಸಕರು ಅವರು Operation Hasta ದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿರುವಂಥದ್ದು. ರಾಜ್ಯದಲ್ಲಿ Operation Hasta ನಡೀತಾ ಇದೆಯಾ ಅನ್ನುವಂಥ ಪ್ರಶ್ನೆಗೆ ಅವರು ಮಾತನಾಡಿದ್ದಾರೆ. ಜೆಡಿಎಸ್ ಶಾಸಕರಿಗೆ ಗಾಳ ಹಾಕಿದ್ಯಾ ಕಾಂಗ್ರೆಸ್? ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ ಶಾಸಕ G D Harish Gowda. G T ದೇವೇಗೌಡರ ಪುತ್ರ ಶಾಸಕರು ಹರೀಶ್ ಗೌಡ್ರು. ಕಾಂಗ್ರೆಸ್ನವರು ಆಫರ್ ಮಾಡಿದ್ದು ನಿಜ, ಜೆಡಿಎಸ್ ಬಿಟ್ಟು ಕಾಂಗ್ರೆಸ್ಗೆ ಬನ್ನಿ ಅಂತ ಹೇಳಿದ್ರು. ಮೈಸೂರಿನಲ್ಲಿ ಜೆಡಿಎಸ್ನ ಶಾಸಕ GD Harish Gowda ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆಪರೇಷನ್ ಮಾಡಲಿಕ್ಕೆ ರೆಡಿಯಾಗಿದ್ರು, ನಮ್ಮನ್ನು ಕೂಡ ಕರೆದಿದ್ರು, ಆದ್ರೆ ನಾವು ಹದಿನೆಂಟು ಮಂದಿ ಜೆಡಿಎಸ್ ಶಾಸಕರು ಕೂಡ ಒಗ್ಗಟ್ಟಾಗಿದ್ದೀವಿ, ನಾವ್ಯಾರು ಕೂಡ ಪಕ್ಷ ಬಿಡಲ್ಲ ಅಂತ ಶಾಸಕ ಹರೀಶ್ ಗೌಡ್ರು ಹೇಳಿದ್ದಾರೆ. ಹದಿನೆಂಟು ಜನ ಅಂದ್ರೆ ಹತ್ತೊಂಬತ್ತು ಜನ ಇದ್ರು. ಕುಮಾರಸ್ವಾಮಿ ಅವರ ರಾಜೀನಾಮೆಯಿಂದ ತೆರವಾದಂತ ಕ್ಷೇತ್ರವನ್ನ ಕೂಡ ಜೆಡಿಎಸ್ ಕಳ್ಕೊಂಡಂತ ಹಿನ್ನೆಲೆಯಲ್ಲಿ ಹದಿನೆಂಟು ಶಾಸಕರಿದ್ದಾರೆ, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೇವೆ ಅಂತ ಹೇಳಿದ್ರು Harish Gowda.
J D S ಪಕ್ಷದ ಶಾಸಕರುಗಳು ನಾವು ಹದಿನೆಂಟು ಜನ ಇದ್ದೀವಿ. ಹದಿನೆಂಟು ಜನ ಸಹ ಭಾಳ ಗಟ್ಟಿಯಾಗಿದ್ದೀವಿ. ಕಾಂಗ್ರೆಸ್ ಪಕ್ಷದಲ್ಲಿ ಅನೇಕ ಆಸೆ ಅಂಶ ನೂರ ಮೂವತ್ತ ಏಳು ಪ್ಲಸ್ ಈಗ ನೂರ ಮೂವತ್ತಾರು ಪ್ಲಸ್ ಮೂವತ್ತು ಈಗ ಮೂರು ಗೆದ್ರೀಗ ಈಗ ನೂರ ಮೂವತ್ತೊಂಬತ್ತು ಪ್ಲಸ್ ಒಂದು ನೂರ ನಲವತ್ತಾರು ಈಗ. ಆದರೂ ಸಹ ನಮ್ಮ ಜೆ ಡಿ ಎಸ್ ಪಕ್ಷದ ಮೇಲೆ ಎಲ್ಲೋ ಒಂದು ಕಡೆ ಕಣ್ಣು ಬಿದ್ದುಬಿಟ್ಟಿದೆ. ನಮ್ಮ ಜೆ ಡಿ ಎಸ್ ಪಕ್ಷ ಇವತ್ತು ನಮ್ಮ ಹಳೆ ಮೈಸೂರು ಭಾಗ ಇರ್ಬೋದು, ನಮ್ಮ ಕರ್ನಾಟಕದಲ್ಲಿರ್ಬೋದು, ಭಾಳ ಬಲಿಷ್ಠವಾಗಿದೆ. ಕುಮಾರಣ್ಣ ಅವರು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾರೆ. ಆದ್ದರಿಂದ ಇವತ್ತು ನಮ್ಮ ಯಾವುದೇ ಶಾಸಕರು ಸಹ ಕಾಂಗ್ರೆಸ್ ಪಕ್ಷದ ಕಡೆ ಹೋಗ್ತಕ್ಕಂಥ ಯಾವುದೇ ಸಂದರ್ಭ ಇಲ್ಲ. ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ಗಟ್ಟಿಯಾಗಿದ್ದೀವಿ. ಕುಮಾರಣ್ಣ ಅವರ ನೇತೃತ್ವದಲ್ಲಿ, ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಪಕ್ಷವನ್ನು ಕಟ್ತೀವಿ. ಮುಂದಿನ ದಿನಗಳಲ್ಲಿ B J P J D S ಪಕ್ಷ ಸಮ್ಮಿಶ್ರ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ನಾವೆಲ್ಲ ಒಂದು ಕಡೆ ಕೂತ್ಕೊಂಡಾಗ ಕ್ಯಾಶುವಲ್ ಆಗಿ ಮಾತನಾಡ್ಬೇಕಾದ್ರೆ ಆಲೋಚನೆ ಮಾಡಿ ಅದು ಮಾಡಿ ಇದು ಮಾಡಿ ಅಂತಕ್ಕಂಥ ವಿಚಾರವನ್ನು ತಿಳಿಸಿದ್ದಾರೆ ಹೊರತು ನಮ್ಮನ್ನು ಯಾರು ಸಂಪರ್ಕ ಮಾಡಿಲ್ಲ.
Operation Hasta ದ ವಿಚಾರ ಓಕೆ, ಆಫರ್ ಮಾಡ್ತಾ ಇದ್ದಾರೆ ಇಲ್ಲ ಅನ್ನುವಂಥ ಸುದ್ದಿಗಳು ಹರಿದಾಡ್ತಾನೆ ಇತ್ತು. ಆದ್ರೆ ನಿಮ್ ತಂದೆ ವಿಚಾರ ಏನ್ ಸ್ವಾಮಿ ಅಂತ ಕೇಳಿದಂತ ಸಂದರ್ಭದಲ್ಲಿ ಅದಕ್ಕೂ ಕೂಡ ಮಾತನಾಡಿದ್ದಾರೆ ಹರೀಶ್ ಗೌಡ್ರು. ನಮ್ಮ ತಂದೆ ಜಿ ಟಿ ಡಿ ಎಲ್ಲೂ ಕೂಡ ಪಕ್ಷ ಬಿಡ್ತೀನಿ ಅಂತ ಹೇಳಿಲ್ಲ, ಪಕ್ಷದಿಂದ ಅಂತರ ಕಾಯ್ದುಕೊಂಡಿದ್ದಾರೆ, ಸರಿ ಹೋಗುತ್ತೆ ಎಲ್ಲವೂ ಕೂಡ ಅಂತ ಮೈಸೂರಿನಲ್ಲಿ ದೇವೇಗೌಡರ ಪುತ್ರ ಅಂದ್ರೆ ಜಿ ಟಿ ದೇವೇಗೌಡರ ಪುತ್ರ ಶಾಸಕ GD Harish Gowda ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವರ ತಂದೆಯ ವಿಚಾರದ ಬಗ್ಗೆ, ಅಸಮಾಧಾನದ ಬಗ್ಗೆ ಕೂಡ ಮಾತನಾಡಿದ್ರು. ಕೆಲವು ನಾಯಕರು ಅಂತರವನ್ನ ಕಾಯ್ದುಕೊಂಡಿದ್ದಾರೆ, ಎಲ್ಲಾ ಪಕ್ಷದಲ್ಲೂ ಕೂಡ ಇಂಥದ್ದೇ ವಾತಾವರಣ ಇದೆ, ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಎಲ್ಲಾ ಪಕ್ಷದಲ್ಲೂ ಕೂಡ ಇದೆ ಇದು ಅಂತ ಹೇಳಿದ್ರು. ತನ್ನ ತಂದೆಯ ಅಸಮಾಧಾನದ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದ್ದಂತ ವಿಚಾರದ ಬಗ್ಗೆ ಕೇಳಿದಂತ ಪ್ರಶ್ನೆಗೂ ಕೂಡ ಆನ್ಸರ್ ಮಾಡಿದ್ದಾರೆ.
ಈಗ ಎಲ್ಲ ಮನೆಗಳಲ್ಲೂ ಎಲ್ಲ ಪಕ್ಷ ಎಲ್ಲ ಪಕ್ಷದಲ್ಲೂ ಯಾವ ಪಕ್ಷದಲ್ಲಿ ಇವತ್ತು ನೋಡ್ತಾ ಇದ್ದೀರಿ, ಬಿ ಜೆ ಪಿಲಿ ಇಲ್ವಾ, ಕಾಂಗ್ರೆಸ್ಸಲ್ಲಿ ಇಲ್ವಾ, ಜೆ ಡಿ ಎಸ್ ಅಲ್ಲಿ ಇಲ್ವಾ? ಈ ರೀತಿಯಾದಂಥ ವಿಚಾರಗಳು ಎಲ್ಲ ಪಕ್ಷಗಳು ಇರ್ತವೆ. ಸಮಯ ಸಂದರ್ಭ ಎಲ್ಲವೂ ಸರಿ ಹೋಗ್ತವೆ. ಆದ್ದರಿಂದ ನಮ್ಮ ಪಕ್ಷದಲ್ಲಿ ಆ ರೀತಿಯಾದಂಥ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಜಿ ಟಿ ದೇವೇಗೌಡರಿಗೆ ಏನಾದ್ರು ಮಾತಾಡಿದಾರೇನೋ? ಏನೂ ಮಾತಾಡಿಲ್ಲ. ಈಗ ಇದ್ದಾರೆ, ಅವ್ರ ಪಾಡ್ಗೆ ಅವ್ರು ಇದ್ದಾರೆ, ಅವ್ರ ಪಾಡ್ಗೆ ಅವ್ರು ಆರಾಮಾಗಿದ್ದಾರೆ. ಫೇವರ್ ಆಗಿ ಏನಿಲ್ಲ. ಯಾವ್ದಾದ್ರು ಹಲವಾರು ವಿಚಾರಗಳು ಬಂದಂಥ ಸಂದರ್ಭದಲ್ಲಿ, ಆ ವಿಚಾರಗಳು ಬಂದಂಥ ಸಂದರ್ಭದಲ್ಲಿ ಸಮಯ ಸಂದರ್ಭಕ್ಕೆ ಅನುಸಾರವಾಗಿ ಮಾತಾಡ್ತಾ ಇದ್ದಾರೆ ಹೊರತು ಅವರೆಲ್ಲೋ ನಮ್ಮ ಪಕ್ಷದ ವಿರುದ್ಧವಾಗಲಿ ವ್ಯತಿರಿಕ್ತವಾಗಲಿ ಚರ್ಚೆ ಮಾಡಿಲ್ಲ. ಮುಂದೊಂದು ದಿನಗಳೆಲ್ಲವೂ ಸರಿ ಹೋಗ್ತದೆ. ಎಲ್ಲಿ ಬ್ಯಾಟಿಂಗ್ ಮಾಡಿದ್ದಾರೆ ಅವರೆಲ್ಲೂ ಸಹ ನಮ್ಮ ಪಕ್ಷದ ವಿರುದ್ಧವಾಗಿ ಮಾತಾಡ್ತಾ ಇಲ್ಲ. ಎಲ್ಲ ಪಕ್ಷದಲ್ಲೂ ಇದಾವೆ. ಬಿ ಜೆ ಪಿಲಿ ನೀವು ನೋಡ್ತಾ ಇದ್ದೀರಿ, ಎಲ್ಲ ಪಕ್ಷದಲ್ಲೂ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇರ್ತವೆ, ಎಲ್ಲ ಸರಿ ಹೋಗುತ್ತೆ.